ಆತ್ಮೀಯರೇ ನಮಸ್ಕಾರ, ವಾರ್ತೆ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ವೀರೇಂದ್ರ ಉಪ್ಪುಂದ. ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ದರ್ಶನ್ ತಪ್ಪೊಪ್ಪಿಕೊಂಡಿದ್ದಾರೆ. ಇದನ್ನ ನೀವು ಬ್ರೇಕಿಂಗ್ ನ್ಯೂಸ್ ಅಂತ ಆದ್ರೂ ತೆಗೆದುಕೊಳ್ಳಿ, ನಾನು ಇನ್ ಡೀಟೇಲ್ ಹೇಳ್ತಾ ಹೋಗ್ತೀನಿ. ಏನಂತ ತಪ್ಪೊಪ್ಕೊಂಡ್ರು ಹಾಗಾದ್ರೆ? ದರ್ಶನ್ ತಮ್ಮ ತಪ್ಪನ್ನ ಒಪ್ಪಿಕೊಂಡಿದ್ದಾರೆ ಅನ್ನೋದಾದ್ರೆ ಏನಂತ ಒಪ್ಕೊಂಡ್ರು? ರೇಣುಕಾಸ್ವಾಮಿನ ತಾನೇ ಕೊಲೆ ಮಾಡಿದೆ ಅಂತ ಒಪ್ಕೊಂಡ್ರಾ? ಅಥವಾ ಇಲ್ಲ ನಾನು ಕೊಲೆ ಮಾಡಿಸ್ದೆ ಅಂತ ಒಪ್ಕೊಂಡ್ರಾ? ನಾನು ಹೇಳ್ದೆ ಈ ಹುಡುಗರೆಲ್ಲ ಸೇರಿ ಕೊಲೆ ಮಾಡಿದ್ರು ಅಂತ ಒಪ್ಕೊಂಡ್ರಾ? ಅಥವಾ ಇಲ್ಲ ನಾವು ಹೊಡೆಯಕ್ಕೆ ಹೇಳ್ದೆ ಅವರು ಸಾಯಿಸೇ ಬಿಟ್ರು ಅಂತ ಒಪ್ಕೊಂಡ್ರಾ? ಇಲ್ಲ ಇಲ್ಲ ಪವಿತ್ರ ಗೌಡ ಎಲ್ಲವನ್ನೂ ಕೂಡ ಮಾಡಿಸಿದ್ದು ಪವಿತ್ರ ಗೌಡ, ನಾನು ಒಪ್ಪಿಗೆ ಕೊಟ್ಟೆ ಅಂತ ಒಪ್ಕೊಂಡ್ರಾ? ಏನಂತ ಒಪ್ಕೊಂಡ್ರು ದರ್ಶನ್? ಅದನ್ನೇ ಹೇಳ್ತೀನಿ ನಾನು ನಿಮಗೆ. ಯಾವ ಪದವನ್ನ ಬಳಸಿದ್ದಾರೆ, ಯಾವ ವಾಕ್ಯವನ್ನ ಬಳಸಿದ್ದಾರೆ ದರ್ಶನ್ ಅನ್ನೋದನ್ನ ನಿಮಗೆ ವಿವರಿಸಿ ಹೇಳ್ತೀನಿ. ಆದರೆ ಒಂದಂತೂ ಕ್ಲಿಯರ್, ಈ ಪ್ರಕರಣದಲ್ಲಿ ಈಗ ದರ್ಶನ್ ತಪ್ಪನ್ನ ಒಪ್ಪಿಕೊಂಡಿದ್ದಾರೆ. ನೋಡಿ, ಒಬ್ರು ಹಿರಿಯ ಪೊಲೀಸ್ ಅಧಿಕಾರಿ ಈ ಮೊದಲು ಎಲ್ಲ ಗ್ರಿಲ್ಲು ಮಾಡಿದ್ದಾರೆ, ಡ್ರಿಲ್ಲು ಮಾಡಿದ್ದಾರೆ, ಎಲ್ಲ ಮಾಡಿ ಬಾಯಿ ಬಿಡಿಸುವಂತ ಎಲ್ಲ ಪ್ರಯತ್ನ ಮಾಡಿದಾಗ ಆರಂಭದಲ್ಲಿ ದರ್ಶನ್ ಹೇಳ್ತಾ ಇದ್ದಿದ್ದೆ, ನನಗೂ ಈ ಪ್ರಕರಣಕ್ಕೂ ಸಂಬಂಧ ಇಲ್ಲ, ನಾನು ಕೊಲೆ ಮಾಡಿಲ್ಲ ಅಂತಾನೆ ಆರಂಭದಲ್ಲಿ ಹೇಳ್ತಾ ಇದ್ದಿದ್ದು. ಆದರೆ ಒಬ್ಬರು ಹಿರಿಯ ಅಧಿಕಾರಿ, ಅತ್ಯಂತ ಹಿರಿಯ ಅಧಿಕಾರಿ, ಅದೇ ಅನ್ನಪೂರ್ಣೇಶ್ವರಿ ಪೊಲೀಸ್ ಠಾಣೆಗೆ ಹೋಗಿ ದರ್ಶನ್ ಅವ್ರ ಜೊತೆ 1-to-1 ಮಾತಾಡ್ತಾರೆ. ಯಾಕಂದ್ರೆ ಎಲ್ರದ್ದು ಕೂಡ 1-to-1 statement ತೆಗೆದುಕೊಂಡಿದ್ರು, ಎಲ್ಲ ಭಿನ್ನ ವಿಭಿನ್ನ ಹೇಳಿಕೆಗಳು ಬಂದಿತ್ತು. ಕಡೆಗೆ ಈ ಹಿರಿಯ ಅಧಿಕಾರಿ ಹೋಗಿ, ನೋಡಿ ಸುಮ್ಮನೆ ನೀವು ಸಮಸ್ಯೆ ಮಾಡ್ಕೋತಾ ಇದ್ದೀರಿ, ಏನಾಯ್ತು ನನಗೆ ವೈಯಕ್ತಿಕವಾಗಿ ಹೇಳಿ ಅಂದಾಗ ದರ್ಶನ್ ಕಣ್ಣಲ್ಲಿ ನೀರು ತುಂಬಿಕೊಂಡಿದ್ದಾರೆ, ಕಣ್ಣೀರು ಹಾಕಿದ್ದಾರೆ. ಕಣ್ಣೀರು ಹಾಕಿ ಹೇಳಿದ್ದಾರೆ, ಸಾರ್ ಏನೋ ಆಗೋಯ್ತು ಸಾರ್, ಏನೋ ಆಗೋಯ್ತು. ಇದೇ ಮಾತನ್ನು ಹೇಳಿದ್ದಾರೆ, ಏನೋ ಆಗೋಗ್ಬಿಡ್ತು ಸಾರ್. ಏನೋ ಆಗೋಯ್ತು ಅಂದ್ರೆ ಏನರ್ಥ? ಏನೋ ಆಗೋಯ್ತು ಅಂದ್ರೆ ಏನರ್ಥ ಅಂದ್ರೆ ನಾವು ಏನೋ ಮಾಡ್ಲಿಕ್ಕೆ ಹೋದ್ವಿ, ಇದು ಇನ್ನೇನೋ ಆಗೋಯ್ತು. ನಾವು ಮಾಡ್ಲಿಕ್ಕೆ ಹೊರಟಿದ್ದೇ ಬೇರೆ, ನಮ್ಮ ಗುರಿ ಆ ರೇಣುಕಾ ಸ್ವಾಮಿನ ಕೊಲ್ಲೇಬೇಕು ಅನ್ನೋದಿರ್ಲಿಲ್ಲ, ಅವನ್ನ ಕೊಂದು ಬಿಡ್ಬೇಕು ಅಂತೇಳಿ ಪ್ಲಾನ್ ಮಾಡಿರಲಿಲ್ಲ ನಾವು, ಆ ರೀತಿ ಸ್ಕೆಚ್ ಹಾಕಿರ್ಲಿಲ್ಲ. ಅವ್ನು ಕಮೆಂಟ್ ಮಾಡ್ದ ಅಂದ್ಕೂಡ್ಲೆ ಆಯ್ತು ಸಾಯಿಸ್ಬಿಡೋಣ ಅಂತ ಕೂತಿದ್ದಲ್ಲ ನಾವು. ನಾವು ಮಾಡ್ಲಿಕ್ಕೆ ಹೊರಟಿದ್ದೇ ಬೇರೆ ಏನೋ, ಇದಾಗಿದ್ದೇ ಇನ್ನೇನೋ. ಹಾಗಾದ್ರೆ ಏನು ಮಾಡ್ಲಿಕ್ಕೆ ಹೊರಟಿದ್ರಿ? ಏನ್ ನಿಮ್ಮ ಉದ್ದೇಶ ಏನಿತ್ತು? ದರ್ಶನ್ನೇ ಹೇಳಿರೋ ಪ್ರಕಾರ ಇದೆಲ್ಲದರ ಮೂಲ ಪವಿತ್ರ ಗೌಡ. ಅವಳು ಎಲ್ಲರ ತಲೆ ತಿಂದಿದ್ದು, ಅವಳು ಎಲ್ಲರ ತಲೆ ತುಂಬಿದ್ದು, ಹಿಂಗ್ ಮಾಡ್ತಾ ಇದ್ದಾನೆ ಹಿಂಗ್ ಮಾಡ್ತಾ ಇದ್ದಾನೆ, ಮೇಲೆ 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 ಹೇಳಿ ಅವನಿಗೇನಾದ್ರೂ ಒಂದು ಬುದ್ಧಿ ಕಲಿಸ್ಲೇಬೇಕು ಅಂತೇಳಿ ಪಟ್ಟು ಹಿಡಿದದ್ದು ಪವಿತ್ರ ಗೌಡ.
ಆಕೆ ಪಟ್ಟು ಹಿಡಿದಿದ್ರಿಂದ ಆಯ್ತು ಅದೇನು ನೋಡ್ರಪ್ಪ, ಅವನಿಗೆ ಬುದ್ಧಿ ಕಲಿಸಿ ಅನ್ನೋದು ನನ್ನ ಉದ್ದೇಶ ಆಗಿತ್ತು. ಹೊಡೆದು ಬುದ್ಧಿ ಕಲ್ಸೋಣ ಅಂಥೇಳಿ ನಾವು ಹೊರಟಿದ್ದು. ಅದಕ್ಕೋಸ್ಕರ ಚಿತ್ರದುರ್ಗದ ದರ್ಶನ್ ಅಭಿಮಾನಿಗಳ ಸಂಘದ ಅಧ್ಯಕ್ಷ ರಾಘವೇಂದ್ರ ಮೂಲಕ ಮೊದಲು ಅವನ್ನ ಕರ್ಸ್ಕೊಂಡ್ವಿ. ನೋಡಿ, ಶನಿವಾರ, ಕಳೆದ ಶನಿವಾರ, ಸರಿಯಾಗಿ ಇವತ್ತಿಗೆ ಒಂದು ವಾರದ ಹಿಂದೆ ಶನಿವಾರ ಮಧ್ಯಾಹ್ನ ರಾಘವೇಂದ್ರ ಈ ರೇಣುಕಾಸ್ವಾಮಿಯನ್ನ ಚಿತ್ರದುರ್ಗದಲ್ಲಿ ಕಿಡ್ನಾಪ್ ಮಾಡ್ತಾನೆ, ಎತ್ತಾಕೊಂಬರ್ತಾನೆ. ಒಂದು ಕಡೆ ಬರಕ್ಕೆ ಹೇಳಿಬಿಟ್ಟು ಆತನ ಜೊತೆ ಒಬ್ಬಳು ಯುವತಿಯ ರೂಪದಲ್ಲಿ ಒಂದು ಇನ್ಸ್ಟಾ ಪೇಜನ್ನು ಓಪನ್ ಮಾಡಿ ಕಮೆಂಟ್ ಮಾಡ್ತಾ ಇದ್ದ, ರಿಯಾಕ್ಟ್ ಮಾಡ್ತಾ ಇದ್ದ, ಚಾಟ್ ಮಾಡ್ತಾ ಇದ್ದ. ಅದನ್ನೇ ಬಳಸ್ಕೊಂಡು ಒಂದು ಸ್ಥಳಕ್ಕೆ ಕರ್ಸ್ಕೊಂಡು ಅಲ್ಲಿಂದ ಕಿಡ್ನಾಪ್ ಮಾಡ್ಕೊಂಡು ಬಂದ. ಕಿಡ್ನಾಪ್ ಮಾಡ್ಕೊಂಡು ಬಂದಿದ್ದೆಲ್ಲಿಗೆ? ಡೈರೆಕ್ಟ್ ಆಗಿ ಬೆಂಗಳೂರಿನ ಕೆಂಗೇರಿ ಸಮೀಪ ಇರುವಂತಹ ಪಟ್ಟಣಗೆರೆಯ ಶೆಡ್ಗೆ. ಅಲ್ಲಿ ಕರ್ಕೊಂಡು ಬಂದ್ಮೇಲೆ ದರ್ಶನ್ಗೆ ಮಾಹಿತಿ ಕೊಡ್ತಾನೆ, ಹಿಂಗೆ ರೇಣುಕಾಸ್ವಾಮಿನ ಎತ್ತಾಕೊಂಡ್ ಬಂದಿದ್ದೀವಿ ಅಂತೇಳಿ. ಆಗ ಎಲ್ಲಿರ್ತಾರೆ ದರ್ಶನ್ ಅಂದ್ರೆ ಅಲ್ಲೇ ಆ ಪ್ರದೋಷ್ ಅಂತೇಳಿ ಈಗ ಅರೆಸ್ಟ್ ಆಗಿದಾನಲ್ಲ, ಅವನ ಪಬ್ಬಲ್ಲಿ ಡ್ರಿಂಕ್ಸ್ ಮಾಡ್ತಾ ಊಟ ಮಾಡ್ತಾ ಇರ್ತಾರೆ ದರ್ಶನ್. ಅಲ್ಲಿಂದ ಡೈರೆಕ್ಟ್ ಬರ್ತಾರೆ ಎಲ್ಲಿಗೆ? ತಮ್ಮ ಐಡಿಯಲ್ಸ್ ಹೋಮು ಮನೆ ಇದೆಯಲ್ಲ, ಫ್ಲ್ಯಾಟ್, ಅಲ್ಲಿಗೆ ಬರ್ತಾರೆ. ಐಡಿಯಲ್ಸ್ ಹೋಮಿಗೆ ಬಂದು ಮನೆಗೆ ಬಂದು ಅಲ್ಲಿಂದ ಪವಿತ್ರ ಗೌಡ ಮನೆಗೆ ಹೋಗ್ತಾರೆ. ನೋಡಿ, ನೀವು ಹೇಳ್ತಿದ್ದಲ್ಲ ಅವ್ನ ಎತ್ತಾಕೊಂಬಂದಿದ್ದೀವಿ, ಅದೇನು ಮಾಡ್ತೀಯ ಮಾಡು ಅಂತ ಹೇಳಿ ಪವಿತ್ರ ಗೌಡನ್ನು ಕರ್ಕೊಂಡ್ಬರ್ತಾರೆ. ಕರ್ಕೊಂಡು ಬಂದು ಅವನು ಆಗಲೇ ಹೆದರಿ ನಡುಗಿ ರೇಣುಕಾಸ್ವಾಮಿ ಆಗಲೇ ಪಾರ್ಟಿ ವಾಲ್ ಪೋಸ್ಟ್ ಆಗೋಗ್ಬಿಟ್ಟಿದ್ದ, ಏನೇನೂ ಇರಲಿಲ್ಲ. ಹಂಗಿದ್ದವನಿಗೆ ಇವರು ಹೊಡಿ ಬಡಿ ಹೊಡಿ ಬಡಿ ಸರಿಯಾಗಿ ಬಡಿತಾರೆ. ಪವಿತ್ರ ಗೌಡ ಚಪ್ಪಲಿ ತಗೊಂಡು ಹೊಡಿತಾಳೆ ರೇಣುಕಾಸ್ವಾಮಿ, ಚಪ್ಪಲಿಯಲ್ಲಿ ಹೊಡಿತಾಳೆ. ದರ್ಶನ್ ಬೆಲ್ಟ್ ಬಿಚ್ಚಿ ಹೊಡಿತಾರೆ, ಹಾಗೆ ಗೋಡೆಗೆ ಧಬಾರ್ ಧಬಾರ್ ಅಲ್ಲಿ ಬಡಿತಾರೆ ಅವ್ರು. ಇಷ್ಟಾದ ಮೇಲೆ ದರ್ಶನ್ ಆಯ್ತು ನೀವು ಬುದ್ಧಿ ಕಲಿಸಿ ಕಳಿಸಿ, ನಾಲ್ಕು ಬಿಟ್ಟು ಕಳಿಸಿ ಅಂತ ಹೇಳಿ ದುಡ್ಡು ಕೊಟ್ಟು, ಊಟಕ್ಕೂ ದುಡ್ಡು ಕೊಟ್ಟು ಊಟ ಮಾಡಿಸಿ ಕಳಿಸಿ ಅಂತಲೇ ಅವನ ಜೋಬಿಗೂ ದುಡ್ಡು ಹಾಕಿ ದರ್ಶನ್ ಬಂದಿದ್ದು ಈ ಕಡೆ ಮನೆಗೆ. ಆಗಲೇ ಫುಲ್ ಟೈಟ್ ಆಗಿದ್ರು, ಮನೆಗೆ ಬಂದರು. ಇವರೆಲ್ಲ ಸೇರ್ಕೊಂಡು ಏನು ಮಾಡಿದ್ರು, ಅಲ್ಲಿಗೆ ಬಿಟ್ಟು ಮುಗಿಸಿ ಕಳಿಸ್ಬಿಟ್ಟಿದ್ರೆ ಇಲ್ಲಿ ತನಕ ಬರ್ತಾನೆ ಇರಲಿಲ್ಲ ಕೇಸು. ಹಾಕೊಂಡು ಬಡಿ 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 ಬಡಿ, ಮೊದಲೇ ದರ್ಶನ್ ಕೈಯಲ್ಲಿ ಹೊಡೆತ ತಿಂದು, ನಾ ಹೇಳದ್ನಲ್ಲ ಅವನು ಮೊದಲೇ ಹಣ್ಣಗಾಯಿ ನೀರ್ಗಾಯಿ ಆಗೋಗಿದ್ದ, ಇವ್ರು ಹಾಕೊಂಡು ಇನ್ನೂ ಬಡಿದ್ರು. ಬಡ್ದಿದ್ದು ಹೊಡೆತಕ್ಕೆ ಅವನ ಜೀವನೇ ಹೋಯ್ತು. ಎಲ್ಲ ಗಡಗಡ ನಡ್ಗೋಗ್ಬಿಟ್ರು, ಜೀವ ಹೋಯ್ತು ಅಲ್ಲಿ ಗೊತ್ತಾದ ಕೂಡಲೇ. ದರ್ಶನಿಗೆ ಫೋನ್ ಮಾಡಿ ಹೇಳಿದ್ರು, ಹಿಂಗೆ ಹಣ ಸತ್ತೋಗ್ಬಿಟ್ಟ ಅವನು. ದರ್ಶನಿಗೂ ಅಲ್ಲಿ ಶೇಕ್ ಆಗೋಗ್ಬಿಟ್ಟು, ಏನು ಹೇಳ್ತಿದ್ದೀರ ನೀವು ಅಂದರು. ಇಲ್ಲ ಅಣ್ಣ ಜೀವ ಇಲ್ಲ.
ಉಸಿರಾಡ್ತಾ ಇಲ್ಲ. ದರ್ಶನಿಗೆ ಆಗ ಶಾಕ್ ಆಯ್ತು, ಓ ಇದೇನೋ ಆಗೋಯ್ತಿದು ಅಂತ. ಆಗ ಈಗ ಹೇಳ್ತಿದಾರಲ್ಲ ಅವರು, ಏನೋ ಮಾಡಕ್ ಹೋದ್ವಿ ಇನ್ನೇನೋ ಆಗೋಯ್ತು ಸಾರ್ ಅಂತಿದಾರಲ್ಲ, ಅದೇ ಆಗೋಗಿದ್ದು ಆವಾಗ, ಏನೋ ಆಗೋಗಿದ್ದು ಆಗ. ಕೂಡಲೇ ಈಗ ನೀವು ನೋಡ್ತಾ ಇರಲ್ಲ CCTV footage, ಆಗ್ಲೇ ಹೊರಟಿದ್ದದು ರಾತ್ರಿ ಸ್ವಲ್ಪ ಕತ್ಲಾದ ಕೂಡಲೇ ಅದೇನು ನೋಡೋಣ ಅಂತಲೇ ಹೋಗಿದ್ದು ಅವಾಗ. ಹಾಗೆ ಹೋಗಿ ನೋಡಿದ್ರೆ ಜೀವ ಇಲ್ಲ. ಕಡೆಗೆ ಆ ಪ್ರದೋಷು ಜೊತೆಗಿದ್ದವ್ರನ್ನೆಲ್ಲ ಮನೆಗೆ ಕರ್ಸ್ಕೊಂಡು 30 ಲಕ್ಷ ರೂಪಾಯಿ ಕೊಡ್ತಾರೆ. ಮೊದಲು ಇದರಲ್ಲಿ ಎಲ್ಲೂ ನನ್ನ ಹೆಸರು ಬರಬಾರ್ದು, ಬಾಡಿನ ಎಲ್ಲರೂ ಡಿಸ್ಪೋಸ್ ಮಾಡಿ ಅನ್ನೋದು ಡೈರೆಕ್ಷನ್. ಇದು ದರ್ಶನ್ನೇ ಹೇಳಿರುವ ಸ್ಟೋರಿ. ನಾ ಏನು ಹೇಳ್ತಾ ಇದ್ದೀನಿ, ದರ್ಶನ್ ಏನು ಹೇಳಿಕೆ ಅಧಿಕೃತವಾಗಿ ಕೊಟ್ಟಿದ್ದಾರೆ ಅದನ್ನ ಹೇಳ್ತಾ ಇದ್ದೀನಿ. ಸೊ ಈ ರೀತಿ ಅದು ಇಲ್ಲಿ ಒಂದು ಮೋರಿಯಲ್ಲಿ ಬಾಡಿ ಬೀಳೋದು, ಕಡೆಗೆ ಆತ ಫುಡ್ ಡೆಲಿವರಿ ಬಾಯ್ ಅದನ್ನ ನೋಡೋದು, ಪೊಲೀಸ್ನವ್ರಿಗೆ ಹೇಳೋದು, ಪೊಲೀಸ್ನವ್ರು ಬಂದು ನೋಡ್ಬಿಟ್ಟು ವಾಚ್ಮನ್ ಕೈಯಲ್ಲಿ ಕಂಪ್ಲೇಂಟ್ ತಗೊಳ್ಳೋದು, ಕಡೆಗೆ ಆ 4 ಜನ ಬಂದು ಸರೆಂಡರ್ ಆಗೋದು, ಅಲ್ಲಿಂದ ಅವ್ರನ್ನ ಬೆಂಡೆತ್ತಿ ಬ್ರೇಕ್ ಹಾಕಿದ್ಮೇಲೆ ದರ್ಶನ್ ಹೆಸರು ಬರೋದು. ಇವತ್ತು ದರ್ಶನ್ ಪೊಲೀಸ್ ಕಸ್ಟಡಿಯಲ್ಲಿ ಇರೋದು. ಇಷ್ಟೂ ಕೂಡ ಆಗಿರೋದ್ರ ಹಿನ್ನೆಲೆ ಇದು. ಅದನ್ನೇ ದರ್ಶನ್ ಹೇಳ್ತಿರೋದು, ಏನೋ ಆಗೋಯ್ತು ಸಾರ್, ಏನೋ ಆಗೋಗ್ಬಿಡ್ತು, ಏನೋ ಆಗೋಗ್ಬಿಡ್ತು ಅಂದ್ರೆ ನೋಡಿ, ಒಂದು ಅಲ್ಲಿಗೆ ಇದೆಲ್ಲ ನಡೆದಿರೋದು ನಿಜ, ನನ್ನ ಪಾತ್ರ ಇರೋದು ನಿಜ ಅಂತ ದರ್ಶನ್ ಒಪ್ಕೊಂಡಂಗಾಯ್ತು, ದರ್ಶನ್ ಸ್ವತಃ ಒಪ್ಕೊಂಡಂಗಾಯ್ತು. ಹೀಗಿರುವಾಗ ಇನ್ನು ತಪ್ಪಿಸ್ಕೊಳಕ್ಕಾಗಲ್ಲ. ಬಟ್ ಇಲ್ಲಿ ಪವಿತ್ರ ಗೌಡ ಮೈನ್ ಕಾನ್ಸ್ಪಿರೇಟರ್ ಅನ್ನೋದನ್ನ ದರ್ಶನ್ ಹಾಗೂ ಎಲ್ಲರೂ ಹೇಳ್ತಾ ಇದ್ದಾರೆ. ಅದಕ್ಕೆ ಪವಿತ್ರ ಗೌಡ A1 ಈ ಕೇಸಲ್ಲಿ, ದರ್ಶನ್ A2. ನೋಡಿ, A1 A2 ಅಂದ ಕೂಡಲೇ ಶಿಕ್ಷೆಗಳ ಪ್ರಮಾಣದಲ್ಲಿ ಏನು ಬಹಳ ದೊಡ್ಡ ವ್ಯತ್ಯಾಸ ಆಗುತ್ತೆ ಅಂತಲ್ಲ, ಬಟ್ ಒಂದು ಪರ್ಸೆಪ್ಷನ್ ಇರುತ್ತಲ್ಲ ಅದು ಚೇಂಜ್ ಆಗುತ್ತೆ. ಆ ಕಾರಣಕ್ಕಾಗಿ ಪವಿತ್ರ ಗೌಡ A1 ಅಲ್ಲಿ ಮಾಡಿರೋದು, ಮೈನ್ ಕಾನ್ಸ್ಪಿರೇಟರ್ ಅಲ್ಲಿ ಮಾಡಿರೋದು. ಆ ಹಿನ್ನೆಲೆಯಲ್ಲಿ ದರ್ಶನ್ ಇಲ್ಲಿ ಒಂದ್ ಹಂತಕ್ಕೆ ಇದೆಲ್ಲ ಘಟನೆ ನಡೆದಿರೋದು ನಿಜ ಅಂತ ಒಪ್ಕೊಂಡಂಗಾಗಿ. ಆದ್ರೆ ಪವಿತ್ರ ಗೌಡ ಅದೇ ಮೊಂಡಾಟ, ಇನ್ನು ನನಗೂ ಇದಕ್ಕೂ ಸಂಬಂಧ ಇಲ್ಲ, ದರ್ಶನ್ ಹೇಳಿದಕ್ಕೆ ಮಾಡಿದೆ, ಹಿಂಗೆ ಅವ್ರವ್ರ ನಡುವೆನೇ ಈಗ ಬೆಂಕಿ ಬಿದ್ದೋಗಿದೆ ಅಲ್ಲಿ. ಇಷ್ಟು ಆಗಿರೋ ಕತೆ. ಅಲ್ಲಿಗೆ ಒಂದಂತೂ ಕ್ಲಿಯರ್, ದರ್ಶನ್ ನಡೆದಿರುವ ಘಟನೆಯನ್ನ ಒಪ್ಪಿಕೊಂಡಿದ್ದಾರೆ. ತಮ್ಮ ಪಾತ್ರ ಕೇವಲ ಆತನಿಗೆ ಹೊಡೆಯಲಿಕ್ಕೆ, ಹೆದರಿಸಲಿಕ್ಕೆ ಸೀಮಿತ ಅನ್ನೋದನ್ನ ಹೇಳಿದ್ದಾರೆ. ಹೌದಾ, ದರ್ಶನ್ ಹೇಳಿದ ಮಾತು ನಿಜ ಇರ್ಬೋದು ಅಂತ ನಿಮಗನ್ಸುತ್ತಾ, ಅಥವಾ ಇಲ್ಲ ದರ್ಶನ್ನೇ ಕೊಲೆ ಮಾಡಿಬಿಟ್ಟು ಸುಳ್ಳು ಹೇಳ್ತಿದ್ದಾರೆ ಅನ್ಸುತ್ತಾ? ನಿಮ್ಮ ಅಭಿಪ್ರಾಯವನ್ನ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೀವಿನ್ನೂ ವಾರ್ತೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ, ಫೇಸ್ಬುಕ್ಕಲ್ಲಿ ಫಾಲೋ ಮಾಡಿಲ್ಲ ಅಂದರೆ ನಾನು ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಹಾಕಿರ್ತೀನಿ, ಫಾಲೋ ಮಾಡಿ. ಧನ್ಯವಾದ.